ಮೇಡಮ್, ನಮ್ಮ ಡೋರ್ ಎಷ್ಟು ಸೆಕ್ಯೂರ್ ಅಂತ ಹೇಳಿದರೆ, ಎಷ್ಟು ಯಾವ ಥರ ಹೊಡೆದ್ರು ಸಹ ನಿಮಗೆ ಲಾಕ್ ನಿಮಗೆ ಓಪನ್ ಮಾಡಲಿಕ್ಕೆ ಚಾನ್ಸ್ ಇಲ್ಲ. ವಿದೌಟ್ ಕೀಯಲ್ಲಿ ನಿಮಗೆ ಲಾಕ್ ಓಪನ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಅದ್ನ ಒಳ್ಳೆ ಎಂಕ್ವೈರಿ ಬಂದಿದೆ. ಒಂದು ಮಹಾರಾಜ ಅಂತ ಹೇಳ್ತೇವೆ ನಾವು ಇದನ್ನು.
ಹೌದಾ? ಓಹ್,
ನೋಡುವಾಗನೇ ಒಂದು ದೊಡ್ಡ ಒಂದು ಬಂಗ್ಲೆಗೆ ಹಾಕಿ ಮಹಾರಾಜ ಥರದ ಕಾಣ್ತದಲ್ಲ, ಆ ಥರ ಕಾನ್ಸೆಪ್ಟ್ ಇದು.
ಹಾಂ, ಓಕೆ, ಅರಮನೆಗೆ.
ಆ ಅರಮನೆಗೆ ಇಡುವಂತಹ ಒಂದು ಡೋರ್.
ಹಾಯ್ ಎಲ್ಲರಿಗೂ. ಲಾಸ್ಟ್ ಟೈಮ್ ನಾನು Kinza steel doors ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಸುಮಾರು ಎನ್ಕ್ವೈರೀಸ್ ಬಂದಿತ್ತು, ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು. ಮತ್ತೆ ಸುಮಾರು ಜನ ಆರ್ಡರ್ ಕೂಡ ಮಾಡಿದ್ದಾರೆ ಆ ಡೋರ್ಸ್ ಅನ್ನು. ಅಂದ್ರೆ ಆ ಟೈಮಲ್ಲಿ ಯಾರೆಲ್ಲ ಮನೆ ಕಟ್ತಾ ಇದ್ರು Kinza steel doors ಅನ್ನ ಆರ್ಡರ್ ಮಾಡಿದ್ದಾರೆ ಮತ್ತೆ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಹಾಗೆ ಓನರ್ ಕೂಡ ಹೇಳ್ತಾ ಇದ್ರು, ಈ ಸತಿ ನಮ್ಮಲ್ಲಿ ತುಂಬಾ ವೆರೈಟಿ ಆದ ಡೋರ್ಸ್ ಬಂದಿದೆ ಮತ್ತೆ ಸೆಕ್ಯೂರಿಟಿ ಕೂಡ ತುಂಬಾನೇ ಹೆಚ್ಚಾಗಿದೆ, ಒಮ್ಮೆ ಶೋರೂಮ್ಗೆ ಬನ್ನಿ, ನೀವು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಿದ್ರು. ಹಾಗೆ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಸೊ ಇಲ್ಲಿರುವಂತ ವೆರೈಟಿ ಆಗಿರುವಂತ Kinza steel doors ಅನ್ನ ನಾವು ಇವತ್ತು ನೋಡುವ. ಬನ್ನಿ, ಓನರ್ ಹತ್ರನೇ ವಿಚಾರಿಸುವ. ನಮಸ್ತೆ.
ನಮಸ್ತೆ.
ಲಾಸ್ಟ್ ಟೈಮ್ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
ತುಂಬ ತುಂಬ ಚೆನ್ನಾಗಿತ್ತು. ತುಂಬ ಎಂಕ್ವೈರಿ ಅಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕದಿಂದ, ಔಟ್ ಆಫ್ ಸ್ಟೇಟ್ ಸಹ ಒಳ್ಳೆ ಎಂಕ್ವೈರಿ ಇತ್ತು.
ಓಕೆ, ಹಾಂ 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 ಹ್ಞೂ ಹಾಂ ಹಾಂ
ನಂತರ ನಮ್ಮ ಲೋಕಲಲ್ಲಿ ಕಡಿಮೆ ಆದರೂ ಸಹ ಹೊರಗಡೆಯಿಂದ ತುಂಬ ಎಂಕ್ವೈರಿ ಬಂದಿದೆ.
Okay, super. ಅದೇ, ಸೊ ತುಂಬ ಎನ್ಕ್ವೈರೀಸ್ ಬಂದಿದೆ ಅಂದರೆ ತುಂಬ ಜನರಿಗೆ ಆ ಟೈಮಲ್ಲಿ ಇಷ್ಟ ಆಗಿದೆ ಈ ಕಾನ್ಸೆಪ್ಟ್. ಅಂದರೆ ಮಂಗಳೂರಿಗೆ ಇದೊಂದು ಹೊಸ ಕಾನ್ಸೆಪ್ಟ್ ಅಲ್ವಾ?
ಹೊಸ ಕಾನ್ಸೆಪ್ಟ್. ಅದೇ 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 ಈಗಂತ ಹೇಳಿದರೆ ನಾವು ನಾರ್ಮಲಾಗಿ ನಾವು ಲಾಸ್ಟ್ ಟೈಮ್ ಸ್ಟೀಲ್ ಡೋರ್ಸಲ್ಲಿ ನಿಮಗೆ ನಾವು ತೋರಿಸಿದ್ವಿ.
ಸೊ ಈ ಸತಿ ಎಲ್ಲ ಹೊಸ ಡಿಸೈನ್ಸ್ ಬಂದಿದೆ. ಹಾಂ
ಅಂದರೆ ಈಗ ಹೊಸ ಅಂತ ಹೇಳಿದರೆ ಸೆಮಿ ಲಕ್ಸುರಿ ಅಂತ ಹೇಳ್ತೇವೆ ನಾವು.
ಹಾಂ ಹಾಂ ಹ್ಞೂ
ಇದು ಲಕ್ಸುರಿಯಲ್ಲಿ ಸ್ವಲ್ಪ ಕೆಟಗರಿ, ಸ್ವಲ್ಪ ಬಜೆಟ್ ವೈಸಲ್ಲಿ ಸೆಕ್ಯೂರ್ ಆಗೇ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೆಮಿ ಲಕ್ಸುರಿ ಸ್ಟೀಲ್ ಡೋರ್ಸ್ ಅಂತ ಹೇಳಿದ್ರೆ ನಾವೊಂದು ಲಾಂಚ್ ಮಾಡಿದ್ದೇವೆ.
ಓಕೆ
ಇದು ಕ್ಯಾನ್ವಾ ಅಂತ ಹೇಳುವಂಥ ಮಾಡೆಲ್ ಮೇಡಮ್ ಇದು.
ಓಕೆ.
ಇದರ ಹೆಸರು ಕ್ಯಾನ್ವಾ ಅಂತ ಹೇಳಿ.
ಹಾಂ ಹಾಂ.
ನೋಡಿ, ಇದು 6 ಫೀಟ್ ವಿಡ್ತಿದೆ. ಡಬಲ್ ಡೋರಲ್ಲಿ ನಮಗೆ ಅವೈಲೇಬಲ್ ಇದೆ. ಅದೇ ಥರ ಇದರಲ್ಲಿ ಒಂದು ಸ್ಪೆಷಲ್ ಅಂತ ಹೇಳಿದರೆ ಬಯೋಮೆಟ್ರಿಕ್ ಲಾಕ್ ಇದೆ ನಮಗೆ. ಅದು ಆ್ಯಡ್ ಮಾಡಿದ್ದೇವೆ ನಾವು ಬಯೋಮೆಟ್ರಿಕ್.
ಓ ವಾವ್. ಹ್ಞೂ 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 ಹ್ಞೂ
ಇದರಲ್ಲಿ ನಂಬರ್ ಲಾಕಿಂಗ್ ಸಿಸ್ಟಮ್ ಇದೆ, ಆಮೇಲೆ ಫಿಂಗರ್ ಪ್ರಿಂಟ್ ಇದೆ, ಕೀ ಸಿಸ್ಟಮ್ ಸಹ ಇದೆ ಇದರಲ್ಲಿ. ನೋಡಿ, ನಿಮಗೆ ಹೈ ಸೆಕ್ಯೂರಲ್ಲಿ ಸಿಂಗಲ್ ಕೀಯಲ್ಲಿ ಬರುತ್ತೆ.
ಸೂಪರ್. ಸೊ ಇದು ಸೆಮಿ ಲಕ್ಸುರಿ.
ಇದು ಸೆಮಿ ಲಕ್ಸುರಿ, ಇದು Semi luxury door.
Semi luxury, okay. ಹಾಂ ಹಾಂ
ನಮಗೆ ಇದರಲ್ಲಿ 3 ಫೀಟ್ ಡೋರ್ ಸಹ, 3.5 ಫೀಟ್ ಡೋರ್ ಬರುತ್ತೆ, 4 ಫೀಟ್ ಡೋರ್ ಸಹ ಇದೆ.
ಹಾಂ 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 ಓಕೆ
ಫಾದರ್ ಅಂಡ್ ಸನ್ ಅಂತ ಹೇಳುವ ಮಾಡಲಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಅದರ ಲಾಕಿಂಗ್ ಸಿಸ್ಟಮ್ ಸಹ ಇದೆ. ಇದು 5 ಫೀಟ್ ಇದೆ, 6 ಫೀಟ್ ಇದೆ. ಇದು 6 ಫೀಟ್.
ಓಕೆ.
ನಮಗೆ ಇದರಲ್ಲಿ 5 ಫೀಟ್ ಸಹ ನಮಗೆ ಡಬಲ್ ಡೋರಲ್ಲಿ, ಇದು ಡಬಲ್ ಡೋರು ಇದರಲ್ಲಿ ನಮಗೆ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ. ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇದು ಈ ಸತಿದ್ದು ಡಿಸೈನಾ?
ಇದು ಹೊಸ ಬಂದಂತಹ ಮಾಡೆಲ್ ನೋಡಿ.
ಹೊಸ ಡಿಸೈನ್ ವೆರೈಟಿಯಲ್ಲಿ. ಓಕೆ.
ಇಲ್ಲಿ 4 ಫೀಟಲ್ಲಿ ಡೋರ್ ಇದೆ. ಅದೇ ಸೇಮ್ ಮಾಡೆಲಲ್ಲಿ ನಮಗೆ 4 ಫೀಟಲ್ಲಿ ಸಹ ಡೋರ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದರ ಲಾಕಿಂಗ್ ಸಿಸ್ಟಮ್ ನೋಡಿ ಮೇಡಮ್.
ಓಕೆ.
ನಿಮಗೆ ಸಿಂಗಲ್ ಕೀಯಲ್ಲಿ ಇದೇ ಥರ ಸೆಮಿ ಲಕ್ಸುರಿ ಡೋರಲ್ಲಿ ಎಲ್ಲ ಥರಲ್ಲಿ ಇದೇ ಥರ ಬರುತ್ತೆ.
ಹ್ಞೂ ಹ್ಞೂ
ಸಿಂಗಲ್ ಕೀಯಲ್ಲಿ ನಮಗೆ 18 ಬುಲೆಟ್ ಲಾಕಿಂಗ್ ಬರುತ್ತೆ. ನಮಗೆ 18 ಬುಲೆಟ್. ನಾವು ಇದು ಈ ಬುಲೆಟ್ ಏನಿದೆ, ಇದಕ್ಕೆ ನಾವು ಬುಲೆಟ್, ಈ ರಾಡ್ ಇದೆಯಲ್ಲ, ಇದಕ್ಕೆ ಬುಲೆಟ್ ಅಂತ ಹೇಳ್ತೇವೆ ನಾವು.
ಹ್ಞೂ ಹ್ಞೂ
ಈ ಥರ ಸಿಂಗಲ್ ಕೀಯಲ್ಲಿ ಲಾಕಿಂಗ್ ಸಿಸ್ಟಮ್ ಆಗುತ್ತೆ ನಿಮಗೆ. ನಮಗೆ ಇದು ನಾರ್ಮಲ್ ಬೇಕಿದ್ರೆ ನಾರ್ಮಲ್ ಹ್ಯಾಂಡಲ್ ಬರುತ್ತೆ, ಬಯೋಮೆಟ್ರಿಕ್ ಬೇಕಿದ್ರೆ ಬಯೋಮೆಟ್ರಿಕ್ ಸಹ ನಮಗೆ ಸೆಟ್ ಮಾಡ್ಬೋದು ಅಂತೇಳಿ.
ಓಕೆ. ಸೊ ನಮ್ಮ ಮನೆಯಲ್ಲೆಲ್ಲ ಮುಂಚೆ ಹೇಗೆ ಅಂದರೆ ಈ ಥರ ಒಂದು ಲಾಕ್ ಹಾಕಬೇಕು, ಮತ್ತೆ ಮೇಲೆ ಒಂದು ಚಿಲ್ಕ ಹಾಕಬೇಕು, ಇಲ್ಲಿ ಒಂದು ಚಿಲ್ಕ ಹಾಕಬೇಕು.
ಟವರ್ ಬೋಲ್ಟ್ ಹಾಕಬೇಕು.
ಬಟ್ ಇದು ಸೂಪರ್ ಆಗಿದೆ.
ಅದೇ
ಒಂದೇ ಇದಕ್ಕೆ ಒಂದೇ ಹೀಗೆ ಮಾಡಿದರೆ ಈ ಎಷ್ಟಿದು 18 ಉಂಟಲ್ಲ, ಇಲ್ಲಿ ಇಲ್ಲಿ ಇಲ್ಲಿ, ಓಕೆ, 18 ಬುಲೆಟ್ಸ್ ಅಷ್ಟೊಂದು ಸೇಫ್ ಆಗಿದೆ.
ಸಿಂಗಲ್ ಕೀಯಲ್ಲಿ ಅದೇ 18 ಬುಲೆಟ್ ಬರುತ್ತೆ.
ನೀವು ಮತ್ತೆ ಇಲ್ಲಿ ಒಂದು ಚಿಲ್ಕ ಹಾಕೋದು, ಇಲ್ಲಿ ಹಾಕೋದು ಅದೆಂತ ಇಲ್ಲ, ಒಂದೇ ಸತಿ ತಿರುಗಿಸಿದ್ರೆ ಒಳ್ಳೆ ಸೆಕ್ಯೂರ್ ಆಗುತ್ತಲ್ಲ ಡೋರು.
ಅದೇ ಇದು ನಾನು ಹೇಳಿದಲ್ಲ ನಿಮಗೆ ಫಾದರ್ ಆ್ಯಂಡ್ ಸನ್ ಅಂತೇಳಿ, ಒಂದು ಚಿಕ್ಕ ಡೋರು ಒಂದು ದೊಡ್ಡ ಡೋರ್, ಆ ಥರ ಇದು ಈ ಮಾಡೆಲ್.
ಹಾಂ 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 ಓಕೆ ಓಕೆ. ಹಾಂ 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 ಹಾಂ
ಅದ್ರ ನಮ್ಗೆ ನೋಡಿ ಇದರಲ್ಲಿ ಸಹ ಇದೆ, ಇದು ಸಹ ಅದೇ ಥರ ಫಾದರ್ ಆ್ಯಂಡ್ ಸನ್. ನಮಗೆ ಇದರಲ್ಲಿ ಸಿಂಗಲ್ ಡೋರ್ ಸಹ ಸಿಗುತ್ತೆ 3.5 ಫೀಟ್.
ಹಾಂ ಹಾಂ ಹಾಂ
ಈಗ ನಮಗೆ ಇದರಲ್ಲಿ ಬೇಕಿದ್ರೆ ಖಾಲಿ 3.5 ಫೀಟ್ ಸಹ ಖಾಲಿ ಇದು ಮಾತ್ರ ಸಿಗುತ್ತೆ. ಇದು ಬೇಡ, ಖಾಲಿ 3.5 ಫೀಟಲ್ಲಿ ನಮಗೆ ಸಿಗುತ್ತೆ.
ಹಾಂ. ಓ, ಅದು ಆಪ್ಷನ್ ಇದೆ.
ಇದರಲ್ಲಿ ಸಹ ಸಿಂಗಲ್ ಡೋರ್ ಆಪ್ಷನ್ ಇದೆ.
ಹಾಂ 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 ಹಾಂ.
ಅದು ಬೆಡ್ರೂಮ್ ಅಲ್ಲ, ಎಂಟ್ರೆನ್ಸ್ ಮಾತ್ರ. ಅದು ನೋಡಿ ಇದರಲ್ಲಿ ಸಹ ನಮಗೆ ಸಿಂಗಲ್ ಡೋರ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಇದು ಈಗ 4 ಫೀಟಲ್ಲಿ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ.
4 ಇದರಲ್ಲಿ ನಮಗೆ 5 ಫೀಟ್ ಸಹ ಇದೆ. ಇದೇ ಸೇಮ್ ಡಿಸೈನ್ ಇಲ್ಲಿ ಸಹ ನಮಗೆ ಬರುತ್ತೆ, ಇದೇ ಸೇಮ್ ಡಿಸೈನ್.
ಓಕೆ ಓಕೆ, ಸೂಪರ್.
ಇದರ ಲಾಕಿಂಗ್ ಸಿಸ್ಟಮ್ ಸಹ ಅದೇ ಥರ ಬರುತ್ತೆ, ಎಲ್ಲ ಸೇಮ್ ಬರುತ್ತೆ, ಎಲ್ಲ ಅಷ್ಟೇ ಸೆಕ್ಯೂರ್ ಆಗಿ ಎಲ್ಲದರಲ್ಲಿ ಇದೆ.
ಸೇಮ್ ಅಷ್ಟೇ ಸೆಕ್ಯೂರ್ ಇರುತ್ತೆ. ಹಾಂ ಹಾಂ, ಓಕೆ.
ಇದೊಂದು ಮಾಡೆಲ್ ಇದೆ.
ಓ ವಾವ್, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ನಂಗೆ ತುಂಬ ಇಷ್ಟ ಆಯಿತು.
ಇದು 5 ಫೀಟ್, 5 ಫೀಟಲ್ಲಿ ಇದೆ ನಮಗೆ.
ಹಾಂ ಹಾಂ.
ಇದರಲ್ಲಿ 4 ಫೀಟ್ ಬೇಕಿದ್ರೆ 4 ಫೀಟಲ್ಲಿ ಸಹ ನಮಗೆ ಫಾದರ್ ಆ್ಯಂಡ್ ಸನ್ ಅದರಲ್ಲಿ ಕಾಂಬಿನೇಷನಲ್ಲಿ ಬರುತ್ತೆ ನಮಗೆ.
ಓಕೆ ಓಕೆ.
ಆಮೇಲೆ ಇದು ನಮ್ಮ ಕಿನ್ಜಾ ಡೋರ್ಸಲ್ಲಿ ಒಂದು ತುಂಬ ಒಳ್ಳೆ ಎಂಕ್ವೈರಿ ಬಂದಿದೆ.
ಹ್ಞೂ.
ಒಂದು ಮಹಾರಾಜ ಅಂತ ಹೇಳ್ತೇವೆ ನಾವು ಇದನ್ನು.
ಹೌದಾ? ಓಹ್,
ನೋಡುವಾಗನೇ ಒಂದು ದೊಡ್ಡ ಒಂದು ಬಂಗ್ಲೆಗೆ ಹಾಕಿ ಮಹಾರಾಜ ಥರದ ಕಾಣ್ತದಲ್ಲ, ಆ ಥರ ಕಾನ್ಸೆಪ್ಟ್ ಇದು.
ಹಾಂ, ಓಕೆ. ಅರಮನೆಗೆ ಮಹಾರಾಜ ಡೋರ್.
ಆ ಅರಮನೆಗೆ ಇಡುವಂತಹ ಒಂದು ಡೋರ್ಸ್ ಇದು, ಮಹಾರಾಜ ಅಂತ ಹೇಳ್ತೇವೆ ಇದಕ್ಕೆ. ಇದರಲ್ಲಿ ತುಂಬ ಮಾಡೆಲ್ ಇದೆ, ಈಗ ಬರ್ತಾ ಇದೆ.
ಹೌದಾ? ಹಾಂ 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 ಹಾಂ
ಇದು ಜಸ್ಟ್ ನಾವು ಹ್ಯಾಂಡಲ್ ಫಿಕ್ಸ್ ಮಾಡಲಿಲ್ಲ. ಇದಕ್ಕೆ ಬೇಕಾದ್ರೆ ನಮಗೆ ಬಯೋಮೆಟ್ರಿಕ್ ಬೇಕಿದ್ರೆ ಬಯೋಮೆಟ್ರಿಕ್ ಸಹ ಸೆಟ್ ಮಾಡ್ಬೋದು.
ಹಾಂ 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 ಹಾಂ. ಓಕೆ, ಸೊ ಅದು ಆಪ್ಷನ್ಸ್ ಇದೆ ಅಂದರೆ ಇಲ್ಲಿ ಬಯೋಮೆಟ್ರಿಕ್ಸ್ ಬೇಕಿದ್ರೆ ಬಯೋಮೆಟ್ರಿಕ್ಸ್.
ಆಪ್ಷನ್ ಇದೆ, ಆಪ್ಷನ್ಸ್ ಇದೆ, ಮಾಡ್ಬೋದು, ಹಾಕ್ಬೋದು.
ಓಕೆ Okay, super. ನನಗೆ ಆ್ಯಕ್ಚುಲಿ ಏನು ಗೊತ್ತುಂಟಾ, ಸಿಂಪಲ್ ಡೋರು ಬಟ್ ಇದೇ ಸೆಕ್ಯೂರಿಟಿ ಬೇಕು ಅಂತ ಡೋರ್ಸ್ ಇದೆಯಾ ನಿಮ್ಮಲ್ಲಿ?
ಓಕೆ ಓಕೆ ಇದೆ. ಎಂತ ಬಂದರೆ ಮೇಡಮ್, ಈಗ ಸಿಂಪಲ್ ಇಂದ ಈಗ ಕಸ್ಟಮರ್ ಬಜೆಟ್ ವೈಸಲ್ಲಿ ಸಹ ಬರ್ತಾರೆ.
ಹಾಂ
ನಾರ್ಮಲ್ ಆಗಿ ಇದೊಂದು 4 ಫೀಟ್ ಡೋರ್ ನಮಗೆ. ಇದು ಸಿಂಪಲ್ ಅಂದರೆ ಸ್ಟಾರ್ಟಿಂಗ್ ಮಾಡೆಲ್ ಇದು.
ಹಾಂ ಹಾಂ. ಓಕೆ.
ಇದರಲ್ಲಿ ನಮಗೆ ನೋಡಿ, ಇದರ ಲಾಕಿಂಗ್ ಸಿಸ್ಟಮ್ ನೋಡಿ, ಈ ಕಡೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಸಿಂಗಲ್ ಕೀಯಲ್ಲಿ ಇದರಲ್ಲಿ ಸಹ ಅದೇ ಥರನೇ ಲಾಕಿಂಗ್.
ಹಾಂ.
ಇದರಲ್ಲಿ ಸಹ ಬುಲೆಟ್ ಆದರೆ 18 ಲಾಕಿಂಗ್ ಬರುತ್ತೆ ನಮಗೆ.
ಓಕೆ, ಬುಲೆಟ್ ಲಾಕಿಂಗ್. ಓಕೆ.
ಇದರಲ್ಲಿ ಸಿಂಗಲ್ ಡೋರ್ ಬೇಕು ನಮಗೆ, ಈಗ ಇದೇ ಥರ ಬರುತ್ತೆ ಸಿಂಗಲ್ ಡೋರ್ ಅದು ಸಹ.
ಹಾಂ ಹಾಂ. ಓಕೆ ಓಕೆ.
ಬಟ್ ಬೆಡ್ರೂಮ್ ಡೋರ್ಗೆ ಅಗತ್ಯ ಇಲ್ಲ, ಖಾಲಿ ಸೆಂಟ್ರಲ್ಲಿ ಮಾತ್ರ ಬರುತ್ತೆ.
ಹಾಂ ಹಾಂ ಹಾಂ.
ಈ ಲಾಕಿಂಗ್ ಎಲ್ಲ ಬೆಡ್ರೂಮ್ಗೆ ಅಗತ್ಯ ಇಲ್ಲ.
ಓಕೆ, ಇದು ಕಸ್ಟಮೈಸೇಬಲಾ?
ಇದರಲ್ಲಿ ನಮಗೆ ಇದರಲ್ಲಿ ಕಸ್ಟಮೈಸ್ ಇಲ್ಲ.
ಹಾಂ.
ನಾವೀಗ ಸೆಮಿ ಲಕ್ಸುರಿ ನಾವು ತೋರಿಸಿದಲ್ಲ, ಅದರಲ್ಲಿ ಬೇಕಾದರೆ ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಓಕೆ.
3 to 4 month ನಮಗೆ ಟೈಮ್ ಬೇಕಾಗುತ್ತೆ.
ಓ ಓಕೆ, 3 to 4 months time ಬೇಕು ಕಸ್ಟಮೈಸ್.
ಟೈಮ್ ಬೇಕಾಗುತ್ತೆ ಕಸ್ಟಮೈಸ್ ಮಾಡೋಕ್ಕೆ. ಸೆಮಿ ಲಕ್ಸುರಿ ಮತ್ತು ಲಕ್ಸುರಿಯಲ್ಲಿ ಸ್ಟೀಲ್ ಡೋರ್ಸಲ್ಲಿ ನಮಗೆ ಕಸ್ಟಮೈಸ್ ಮಾಡೋಕ್ಕಾಗಲ್ಲ.
ಓಕೆ, ಲಕ್ಸುರಿಯಲ್ಲಿ. ಓಕೆ ಓಕೆ.
ಬಟ್ ಬಜೆಟ್ ನಮಗೆ ಕ್ವಾಂಟಿಟಿಗೆ ಜಾಸ್ತಿ ಉಂಟು ನಿಮಗೆ. ಈಗ ಒಂದು ಫುಲ್ ಫ್ಲ್ಯಾಟ್ ವರ್ಕಿಗೆ ನಮಗೆ ಇಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳಿದ್ರೆ ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಹಾಂ, ಹ್ಞೂ ಹ್ಞೂ. ಕೊಡ್ತೇವೆ. ಓಕೆ, ಸೊ ಮನೆ ಕಟ್ಟಲಿಕ್ಕೆ ಇದ್ದರೆ ಒಂದು 3-4 ತಿಂಗಳು ಮುಂಚೆನೇ ಇವರಿಗೆ ಕಾಲ್ ಮಾಡಿ ಹೇಳಿದರೆ ಆಯಿತು, ಎಲ್ಲ ಪರ್ಫೆಕ್ಟಾಗಿ.
ಅದು ನಮಗೆ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಮಾತ್ರ, ಇಲ್ಲ ಅಂತ ಹೇಳಿದರೆ ನಿಮಗೆ 2-3 ಡೇಸಲ್ಲಿ ನಾವು ಡೆಲಿವರಿ ಮಾಡಿ ಫಿಟ್ ಮಾಡಿ ಕೊಡ್ತೇವೆ.
ಹಾಂ ಹಾಂ, okay okay, single just.
normal doors ಆದರೆ, ನಾರ್ಮಲಿಗೆ ಯಾವುದೇ ಸ್ಟೀಲ್ ಡೋರ್ಸ್ ಆದರೂ ಸಹ 3 to 4 days, 1 week maximum 1 week.
ಹಾಂ, ಓಕೆ. ಹಾಂ, Okay.
But ಯಾರಿಗೂ ಕಸ್ಟಮರ್ ಅಷ್ಟು ಅರ್ಜೆಂಟ್ ಯಾರಿಗೂ ಇರಲ್ಲ, ಮಿನಿಮಮ್ 10 to 15 days ಇರುತ್ತೆ.
ಹೌದು ಹೌದು ಹೌದು, ಖಂಡಿತ.
ಹಾಂ,
ಸೊ Kinza steel doors ಅಲ್ಲಿ ಲಾಕಿಂಗ್ ಸಿಸ್ಟಮ್ ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿದೆ. ಬೇರೆ ಏನಾದ್ರು ಇದೆಯಾ ಅಂದ್ರೆ ತುಂಬಾ ಹೈ ಸೆಕ್ಯೂರಿಟಿ ಇರುವಂಥದ್ದು?
ಬೇರೆ ಅಂತ ಹೇಳಿದರೆ ಮೇಡಮ್ ನೋಡಿ, ಈಗ ಸ್ಟೀಲ್ ಡೋರ್ಸಲ್ಲಿ ನಾರ್ಮಲ್ ಆಗಿ ಎಲ್ಲ ಮಲ್ಟಿ ಲಾಕ್ ಸಿಸ್ಟಮೇ ಬರುತ್ತೆ.
ಹಾಂ,
ಈಗ ನಾವು ಸೆಕ್ಯೂರ್ ಆಗಿ ಅಂತ ಹೇಳಿದ್ರೆ ನಾವು ಈಗ ನೋಡಿ ಬಯೋಮೆಟ್ರಿಕ್ ತರ್ತಾ ಇದ್ದೇವೆ, ಬಯೋಮೆಟ್ರಿಕ್ ಲಾಂಚ್ ಮಾಡಿದ್ದೇವೆ.
ಓಕೆ ಓಕೆ, ಹಾಂ ಹಾಂ, ಓಕೆ
ಇದೊಂದು ಬಯೋಮೆಟ್ರಿಕ್ ಸಿಸ್ಟಮ್. ನಮಗೆ ಇದರಲ್ಲಿ ಫಿಂಗರ್ ಪ್ರಿಂಟ್ ಬರುತ್ತೆ, ಕಾರ್ಡ್ ರೀಡರ್ ಮತ್ತು ಕೀ ಸಿಸ್ಟಮ್. ಕೀ ಬೇಕಾದರೆ ಕೀ ಸಹ ಯೂಸ್ ಮಾಡ್ಬೋದು ಇದರಲ್ಲಿ ನಮಗೆ. ಅದೇ ಥರ ನಂಬರ್ ಲಾಕಿಂಗ್ ಸಿಸ್ಟಮ್ ಬರುತ್ತೆ. ನಮಗೆ ಮೊಬೈಲ್ ವೈಫೈ ಕನೆಕ್ಟ್ ಮಾಡಿ ಮೊಬೈಲಲ್ಲಿ ಸಹ ವರ್ಕ್ ಮಾಡ್ಬೋದು. ನೋಡಿ ಇಲ್ಲಿ ಒಂದು ಸ್ಯಾಂಪಲ್ ಪೀಸ್ ಇದೆ ನೋಡಿ, ಇಲ್ಲಿ ಬನ್ನಿ ನೋಡಿ, ಇದೊಂದು ಬೇರೆನೆ. ಇದರಲ್ಲಿ ನಮಗೆ ವಿತ್ ಕ್ಯಾಮರಾ ಬರುತ್ತೆ, ವಿತ್ ಕ್ಯಾಮರಾ ಸಿಸ್ಟಮ್ ಬರುತ್ತೆ, ಫಿಂಗರ್ ಪ್ರಿಂಟ್ ಸಹ ಇದೆ, ನಂಬರ್ ಲಾಕ್ ಸಿಸ್ಟಮ್ ಸಹ ಇದೆ, ನಂಬರ್ ಲಾಕಿಂಗ್ ಸಹ ಇದೆ.
ಓಕೆ, ಹಾಂ ಹಾಂ,
ಒಂದು ಚಿಕ್ಕ ಕಾರ್ಡ್ ಸಹ ಸಿಗುತ್ತೆ ನಮಗೆ. ಕೀ ಪಂಚಲ್ಲಿ ನಾವು ಬೇಕಾದರೆ ಇಟ್ಕೊಳ್ಬೋದು ಕೀ ಪಂಚಲ್ಲಿ. ನೋಡಿ ಇಲ್ಲಿ ಇದರಲ್ಲಿ ಸ್ಪೆಷಲ್ ಏನು ಗೊತ್ತಾ ಮೇಡಮ್, ಇಲ್ಲಿ ಬನ್ನಿ, ಒಳಗಡೆ ಬನ್ನಿ ಮ್ಯಾಮ್.
ಓಕೆ
ಈಗ ಇದರಲ್ಲಿ ಹೊರಗಡೆಯಿಂದ ಯಾರಾದರೂ ಬಂದರೆ, ಈಗ ಜಸ್ಟ್ ನೋಡಿ, ಹೊರಗಡೆಯಿಂದ ಯಾರಾದರೂ ಬಂದರೆ ನಮಗೆ ಇದರಲ್ಲಿ ಫುಲ್ ಸ್ಕ್ರೀನ್ ಆಗಿ ನಮಗೆ ಅವೈಲೇಬಲ್ ಆಗಿದೆ ನೋಡಿ,
ಓಕೆ,
ನಮಗೆ ನೋಡಲಿಕ್ಕೆ ಸಿಗ್ತದೆ ಇದರಲ್ಲಿ, ನೋಡ್ಬೋದು ಇದರಲ್ಲಿ.
ನೋಡ್ಬೋದು. ಓಕೆ, ಹಾಂ ಹಾಂ,
ಮತ್ತು ಇನ್ನೊಂದು, ಇದು ಒಂದು CCTV. ನಾವು ಈಗ ಮನೆಗೆ CCTV ಎಲ್ಲ ಹಾಕಿ ಅದೇ ಥರ ನಮಗೆ ಇದು ವರ್ಕ್ ಮಾಡುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಈಗ ಯಾರಾದರೂ ಬಂದರೆ, ಸಪೋಸ್ ಇಲ್ಲಿ ನಂಬರ್ ಲಾಕ್ ಏನಾದರೂ ಟಚ್ ಮಾಡಿ, ಇಲ್ಲ ಮಕ್ಕಳು ಯಾರಾದರೂ ಬಂದು ಈಗ ಟ್ರೈ ಮಾಡಿದರೆ, ಈಗ ಅವರು ನೀವು ಆ್ಯಡ್ ಮಾಡಿರಲ್ಲ, ಆ ಟೈಮಲ್ಲಿ ನಿಮಗೆ ಡೈರೆಕ್ಟ್ ನಿಮ್ಮ ಮೊಬೈಲ್ಗೆ ಕಾಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ, ಓಕೆ. ಓ ಹೌದಾ?
ಆ ಥರ ಸಿಸ್ಟಮ್ ಇದೆ. ನೀವು ಅದು ಎಲ್ಲೇ ಇರಿ ಬೇಕಿದ್ರೆ, ಯಾವ ಎಲ್ಲಿ ಹೊರಗಡೆ ಔಟ್ ಆಫ್ ಸ್ಟೇಟಲ್ಲಿ ಇದ್ರೂ ಸಹ ನಿಮಗೆ ಆಟೋಮೆಟಿಕ್ ಆಗಿ ಕಾಲ್ ಬರುತ್ತೆ, Video call.
ಹಾಂ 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 ಹಾಂ, ಓಕೆ. ವಿಡಿಯೋ ಕಾಲಾ ಹೇಗೆ? ಓ ಸೂಪರ್.
ಆ ಥರ ಸಿಸ್ಟಮ್ ಇದೆ.
ಸೊ ಯಾರು ಬಂದಿದ್ದಾರೆ ಅಂತ.
ನಿಮಗೆ ಅಲ್ಲಿಂದನೇ ಲಾಕ್ ಓಪನ್ ಮಾಡ್ಬೋದು.
ಹಾಂ ಹಾಂ ಹಾಂ, ಓಕೆ.
ಬೇಕಿದ್ರೆ ಅವ್ರನ್ನ ಮನೆಗೆ ಹೊರಗೆ ಕಳಿಸ್ಬೋದು, ಒಳಗೆ ಸಹ ಕಳಿಸ್ಬೋದು.
ಓ, ನಾವು ಮನೇಲಿ ಇಲ್ಲ ಅಂದ್ರೆ ಸಹ ಅವರನ್ನು.
ಇಲ್ಲಾಂದ್ರೆ ಸಹ ಅವರನ್ನು ಗೆಸ್ಟಾಗಿ ಒಳಗೆ ಕಳಿಸ್ಬೋದು ನೀವು.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ.
ಮೇಡಮ್ ಇದರಲ್ಲಿ ಇನ್ನೊಂದು ಅಂತ ಹೇಳಿದರೆ, ಈಗ ನೀವು ಮಾರ್ಕೆಟಿಗೆ ಹೋಗಿ, ಸೂಪರ್ ಮಾರ್ಕೆಟ್ಗೆ ಹೋಗಿ ಎರಡು ಕೈಯಲ್ಲಿ ಫುಲ್ ಲಗೇಜ್ ಇಟ್ಕೊಂಡು ಬಂದು ಇದರಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಕ್ಯಾಮರಾ ಇದೆ.
ಹ್ಞೂ ಹ್ಞೂ, ಹಾಂ, ಓಕೆ, ಹಾಂ ಹಾಂ, ಹ್ಞೂ
ಇದು ಫೇಸ್ ರೀಡರ್ ನಮಗೆ. ನೋಡಿ, ಒಂದು 1 ಮೀಟರ್ ಡಿಸ್ಟೆನ್ಸ್ಗೆ ನಾವು ಬಂದು ಫುಲ್ ಕೈಯಲ್ಲಿ ಲಗೇಜ್ ಇದು ಇದರ ಮುಂದ್ಗಡೆ ಬಂದು ನಿಂತ್ಕೊಂಡ್ರೆ ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ.
ಹ್ಞೂ, ಓ ಸೂಪರ್.
ಈ ಲಾಕ್ ಇದರಲ್ಲಿ ನಾವು ಅಪ್ಡೇಷನ್ ತರ್ತಾ ಇದ್ದೇವೆ.
ಓಕೆ ಓಕೆ,
ಇದೇ ಲಾಕಲ್ಲಿ ಅದೊಂದು ಸಹ ಲಾಕ್ ನಾವು ಆ್ಯಡ್ ಮಾಡ್ತಾ ಇದ್ದೇವೆ.
ಅಂದರೆ ನಾವು ಮೊಬೈಲ್ ನೋಡಿ ಲಾಕ್ ಜಸ್ಟ್ ಫೇಸ್, ಹಾಂ, ಅದೇ ರೀತಿ ಡೋರ್ ಜಸ್ಟ್ ಫೇಸ್ ನೋಡಿ ಡೋರ್ ಓಪನ್ ಮಾಡ್ಬೋದು.
ಫೇಸ್ ರೀಡರ್ ಅದೇ ಥರ ಇದ್ರೆ ನಮಗೆ ಡೋರಲ್ಲಿ ಓಪನ್ ಆಗ್ಬೋದು. ಅದೇ
ಓಕೆ, ತುಂಬ ಚೆನ್ನಾಗಿದೆ. ಎಲ್ಲ ಸ್ಮಾರ್ಟ್ ಆಗಿದೆ ಅಲ್ಲ ಈಗ, smart lock.
ಸ್ಮಾರ್ಟ್ Biometric.
Okay, last time ನೀವು ವಿಂಡೋಸ್ ಕೂಡ ಉಂಟಂತ ಹೇಳಿದ್ರಲ್ಲ?
ಹೌದು, ಇಲ್ಲಿ ಹೊರಗಡೆ ಇದೆ, ಬನ್ನಿ ತೋರಿಸ್ತೇನೆ ಮೇಡಮ್.
ಓಕೆ ಓಕೆ, ನೋಡುವ.
ಮೇಡಮ್ ವಿಂಡೋದಲ್ಲಿ ನಾವು ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಹ್ಞೂ
ಸ್ಟೀಲ್ ಡೋರ್ಸ್ ನಾವು ಡೋರ್ಸಲ್ಲಿ ನಮಗೆ ಕಸ್ಟಮೈಸ್ ಆಗೋದಿಲ್ಲ ಅಂತ ಹೇಳಿದಲ್ಲ. ವಿಂಡೋದಲ್ಲಿ ಅಂತ ಹೇಳಿದ್ರೆ ನಮಗೆ ಇದರಲ್ಲಿ ಎರಡು ಕ್ವಾಲಿಟಿ ನಾವು ಮಾಡ್ತಾ ಇರೋದು. ಒಂದು GI ರಾಡಲ್ಲಿ ಬರ್ತದೆ, ಇನ್ನೊಂದು SS 304 rod. ನೋಡಿ ಇಲ್ಲಿದೆ SS 304 ಅಂತ ಹೇಳಿ ಹೇಳ್ತೇವೆ ನಾವು. SS 304 ಇದೆ.
ಹ್ಞೂ ಹ್ಞೂ,
2 ನಾಟಲ್ಲಿ ತುಂಬ ಕಡಿಮೆ ಮಾಡೋದು. 304 ಕಸ್ಟಮೈಸ್ಗೆ ಬೇಕಿದ್ರೆ ಮಾತ್ರ 2 ನಾಟಲ್ಲಿ ಮಾಡಿಕೊಡೋದು, ಇಲ್ಲ ಅಂತ ಹೇಳಿದ್ರೆ 304 ಮಾಡಿ. ಇಲ್ಲ ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಇದು ಸ್ವಲ್ಪ ಬಜೆಟ್ ಕಡಿಮೆ ಆಗುತ್ತೆ GI ಆದರೆ. ಆಮೇಲೆ ಇದರಲ್ಲಿ ಲೀಫ್ ಅದೇ ಥರ ನಮಗೆ ಇದು ಶಟರ್ ಪಟ್ಟಿ ನೋಡಿ, ಇದು ರಿಮೂವ್ ಮಾಡಲಿಕ್ಕೆ ಆಗ್ತದೆ. ತುಂಬ ಈಸಿಯಾಗಿ ನಮಗೆ ಗ್ಲಾಸ್ ಇದಕ್ಕೆ ಹಾಕ್ಬೋದು. ಇದೊಂದು ಸ್ಕ್ರೂ ಇದೆ, ಬೀಡಿಂಗ್ ಸ್ಕ್ರೂ ಇದೆ. ಬೀಡಿಂಗ್ ತೆಗೆದ್ರೆ ನಮಗೆ ಈಸಿಯಾಗಿ ನಮಗೆ ಸ್ಕ್ರೂ ಹಾಕ್ಬೋದು. ಆಮೇಲೆ ನಾವು ಫಸ್ಟ್ ಕೋಟ್ ಪ್ರೈಮರ್ ಕೊಡ್ತೇವೆ ನಾವು ಅದಕ್ಕೆ. ಸೆಕೆಂಡ್ ಏನು ಪೇಂಟ್ ಇದೆ, ಇದು ಕಸ್ಟಮರ್ ಹೊಡಿಬೇಕು. ಅಂದರೆ ಯಾವ ಕಲರ್ ಬೇಕಾದರೆ ಹೊಡಿಬೋದು.
ಇದು ಕಸ್ಟಮೈಸ್, ಇದು ಯಾವ ಥರ ಸೈಜ್ ಬೇಕಿದ್ರೆ ನಾವು ಮಾಡ್ಬೋದು.
ಸೊ ಇನ್ನೂ ಕೂಡ ಸುಮಾರು ಡಿಸೈನ್ಸ್ ಉಂಟಾಯ್ತಾ? ಸೊ ಅವರು ಬ್ರೋಷರಲ್ಲಿ ಉಂಟು ಎಲ್ಲ ಡಿಸೈನ್ಸ್. ಸೊ ತುಂಬ ಚೆನ್ನಾಗಿದೆ, ಎಲ್ಲ ಹೊಸ ಹೊಸ ಡಿಸೈನ್ಸ್. ಲಾಸ್ಟ್ ಟೈಮ್ಗಿಂತ ತುಂಬಾ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ quality, security wise, design wise ಎಲ್ಲ. ಸೊ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಕಲರ್ ಆಪ್ಷನ್ಸ್ ಕೂಡ ತುಂಬಾ ಇದೆ ಈ ಸತಿ. ಖಂಡಿತವಾಗಿಯೂ ನಿಮಗೆ ಇವರ ಡೋರ್ ಪರ್ಚೇಸ್ ಮಾಡಲಿಕ್ಕಿದ್ರೆ ಅಥವಾ ಇಲ್ಲಿ ಶೋರೂಮ್ ವಿಸಿಟ್ ಮಾಡಲಿಕ್ಕಿದ್ರೆ ನಾನು ಅವರ ಡೀಟೇಲ್ಸನ್ನು ಇಲ್ಲಿ ಕೆಳಗೆ ಹಾಕ್ತೇನೆ. ನೀವು ಅವ್ರಿಗೆ ಕಾಲ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಶೋರೂಮ್ಗೆ ಬರ್ಬೋದು ಅಲ್ವಾ ಸರ್?
ಖಂಡಿತ, ಖಂಡಿತ, ಖಂಡಿತ.
ಓಕೆ, ನೀವು ಸೊ ಇಲ್ಲಿ ಓನರ್ ಇದ್ದಾರೆ, ಅವ್ರು ನಿಮಗೆ ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.